ಸರ್ ನಮಸ್ತೆ. ಇದು 33 ಅಡಿ ನಕ್ಷೆ ರೋಡು, ನಕ್ಷೆಯಲ್ಲಿರುವಂತಹ ರಸ್ತೆ. ತಾರ್ ರೋಡಿಂದ ಅರ್ಧ ಕಿಲೋಮೀಟ್ರು ಮಣ್ಣು ರೋಡು, ಮೆಟ್ಲಿಂಗ್ ರೋಡು. ಆ ಕಡೆ ಲೈಟ್ ಕಬ್ಕೊಂಡ್ರೆ ಮೆಟ್ಲಿಂಗ್ ಆಗೈತೆ, ಅಲ್ಲಿಂದ ಮೆಟ್ಲಿಂಗ್ ಆಗಬೇಕು. ಇದು ಒಂದು ಗ್ರಾಮಕ್ಕೆ ಹೋಗುವಂಥ ರಸ್ತೆ. ಮಳವಳ್ಳಿ ತಾಲೂಕಿಗೆ ಸೇರಿದಂಥ ಪ್ರಾಪರ್ಟಿ ಇದು. ಓನ್ TC ಇದೆ, ಒಂದು ಬೋರ್ ಇದೆ, ಮೋಟ್ರ್ ಬಿಟ್ಕೋಬೇಕು. 1 ಎಕರೆ 39 ಗುಂಟೆ ಜಾಗ. ಜಾಗ ಒಂದೇ ಪ್ಲಾಟ್ ಆಗಿದೆ, ನಾಲ್ಕು ಮೂಲೆ ಚೌಕಟ್ಟಾಗಿದೆ, ಬಾಕ್ಸ್ ಟೈಪ್ ಬರುತ್ತೆ ಜಾಗ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜಿಸ್ಟರ್ ಆಗಿದೆ ಜಾಗ. ಮಳವಳ್ಳಿಯಿಂದ ಜಾಗಕ್ಕೆ 15 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ. ಇದೇ ಬೋರು, ಮೋಟ್ರ್ ಬಿಟ್ಕೋಬೇಕು. ಡಾಂಬರ್ ರಸ್ತೆಯಿಂದ ಅರ್ಧ ಕಿಲೋಮೀಟ್ರು ಮಣ್ಣು ರೋಡು, ಜಲ್ಲಿ ರೋಡು. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟ್ ಆಗಿದೆ, ನಾಲ್ಕು ಮೂಲೆ ಚೌಕಟ್ಟಾಗಿದೆ. ಹಿಂದೆ ಆ ಮರ್ಕಂಟ. ಓನ್ TC, bore ಇದೆ, ಮೋಟ್ರ್ ಬಿಟ್ಕೋಬೇಕು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.